ಯಮ್ಮೋಯ್, ನಿಧಿ ಸಿಗುತ್ತೆ ತಾನೇ ನಮ್ಗಿವತ್ತು? ಆ ಇಷ್ಟೆಲ್ಲ ಪೂಜೆ ಮಾಡಿದೀವಿ, ಜಲ್ ಜಲ್ದು ಕೈ ಮುಗಿಯಮ್ಮ, ಉದ್ದಕ್ಕೆ ದೀರ್ಘ ದಂಡ ನಮಸ್ಕಾರ ಮಾಡು. ಹ್ಞೂ
ಹ್ಞೂ ಕಣೋ, ಸಿಕ್ಕೇ ಸಿಗುತ್ತೆ. ನೀನ್ ಯಾಕೋ ಅದನ್ನ ಚಿಂತೆ ಮಾಡ್ತೀಯಾ? ಈ ಸಾಕಮ್ಮ ಅಂದ್ರೆ ಅದೃಷ್ಟ ಕಣೋ, ಅದೃಷ್ಟ ಅಂದ್ರೆ ಸಾಕಮ್ಮ, ಸಾಕಮ್ಮ ಅಂದ್ರೆ ಅದೃಷ್ಟ. ಹ್ಮ್, ಸಾವ್ಕಾರ ಸಾಕಮ್ಮ ಆಗ್ತೀನಿ ನಾನು, ನೋಡ್ತಾ ಇರು. ಕೈ ಮುಗಿ ನೀನು. ನಾಗಮ್ ತಾಯೇ, ಆ ನಿಧಿ ನಮ್ಗೆ ಹೆಂಗಾದ್ರೂ ಮಾಡು ಸಿಗ್ಲೇಬೇಕಪ್ಪ. ಹ್ಞೂ, ಇಷ್ಟು ವರ್ಷ ಕಷ್ಟಪಟ್ಟಿದೀವಿ, ಹೆಂಗೋ ನಿನಗೆ ಎಲ್ಲ ತಂದು ಕೋಳಿನೂ ಕೊಯ್ದು ಪೂಜೆ ಮಾಡಿದೀವಿ ಕಾಯಿ ಒಡಾಕಿ. ನೀನು ನಮಗೆ ಹಾ ಒಳ್ಳೇದ್ ಮಾಡಮ್ಮ ತಾಯಿ. ಕಷ್ಟಪಟ್ಟು ಎಲ್ಲರ ಕಣ್ ತಪ್ಸಿ ಇಷ್ಟು ಕತ್ಲತ್ನಾಗ ಬಂದಿದೀವಿ ನಿನಗೆ ಪೂಜೆ ಮಾಡಿ ಆ ನಿಧಿನ ಪಡ್ಕಮನ ಅಂತ ಹೇಳಿ. ನಮಗೆ ಯಾವ ತೊಂದ್ರೆನೂ ಆಗ್ದಂಗೆ ಆ ಆ ನಿಧಿ ಆದಷ್ಟು ಬೇಗ ಸಿಗಂಗ್ ಮಾಡಮ್ಮ ತಾಯೇ.
ಹೌದಮ್ಮ ತಾಯಿ, ನಮ್ಮಮ್ಮಯ್ಯ ನಾನು ಇಬ್ರು ಇಷ್ಟು ಕತ್ಲತ್ನಾಗ ಎಲ್ಲ ತಗೊಂಡು ನಿನಗೆ ಪೂಜೆ ಮಾಡಿದೀವಿ. ಹ್ಞೂ, ಇಷ್ಟು ವರ್ಷ ಕಷ್ಟ ಪಟ್ಟಿದೀವಿ. ಹಾಂ, ಇಷ್ಟು ವರ್ಷ ಬರೇ ಕಂಡಾರ್ ಮನೆ ಮುದ್ದೆ ಸಾರು ಉಂಡಿದ್ವಿ, ಕೂಲಿ ಹೋಗಿ ಜೀವನ ಮಾಡ್ತಾ ಇದೀವಿ. ಹೆಂಗಾದ್ರೂ ಮಾಡಿ ಆ ನಿಧಿ ಎಲ್ಲಿದೆ ಅಂತೇಳಿ ಕುರು ತೋರ್ಸಮ್ಮ ತಾಯಿ. ತಾಯಿ, ನಿನ್ನಿಂದ ನಾವು ಉದ್ಧಾರ ಆಗಂಗೆ ಮಾಡಮ್ಮ ನಾಗಮ್ಮ ತಾಯಿ. ನಿನ್ನ ನಂಬಿ ಬಂದಿದ್ದೀವಿ, ನಮ್ಮನ್ನ ಕೈ ಬಿಡಬೇಡಮ್ಮ ತಾಯಿ. ಮೋಯ್ ಯಮ್ಮೋಯ್, ಎಷ್ಟೊತ್ತು ನಮಸ್ಕಾರ ಮಾಡ್ತೀಯಾ? ಎದ್ದಳು ಸಾಕು, ಪೂಜೆ ಮಾಡಿದ್ದಾಯ್ತಲ್ಲ, ಇನ್ನೇನು ನಿಧಿ ಎಲ್ಲಿ ಐತೆ, ಎಲ್ಲಿ ಮಣ್ಣು ತೆಗಿಬೇಕು ಅಂತೇಳಿ ನೋಡೋಣ. ಎದ್ದಳಮ್ಮ, ಈ ಉತ್ತು ಸುತ್ತಾನೆ ಎಲ್ಲೋ ಇರುತ್ತೆ. ಹ್ಞೂ, ಎದ್ದಳು.
ಆ, ಉತ್ತದ ಮಣ್ಣ ಒಂದ್ ಸ್ವಲ್ಪನ ತಗೊಂಡು ಬಾಯಕ್ ಹಾಕ್ಯಾಳು. ಹ್ಮ್, ನಾಗಮ್ ತಾಯಿ ಒಳ್ಳೇದ್ ಮಾಡ್ತಾಳೆ.
ಹ್ಞೂ ಸರಿನಮ್ಮ, ನೀನು ಒಂದಿಟ್ಟು ಹಾಕ್ಯಾ.
ಬಾಯಕ್ ಹಾಕ್ಯಂಡ ಉತ್ತದ ಮಣ್ಣು ತಿಂದ್ರೆ ಯಾವ ದೋಷನೂ ಇರಲ್ವಂತೆ. ಹಾ, ನಾಗಮ್ ತಾಯಿ ಎಲ್ಲ ದೋಷನೂ ಪರಿಹಾರ ಮಾಡ್ತಾಳಂತೆ. ಹೆಂಗೋ ಆ ತಾಯಿ ದಯೆಯಿಂದನ ಇವತ್ತು ನಮಗೆ ನಿಧಿ ಸಿಗ್ತೈತೆ. ಎಲ್ಲ ಒಳ್ಳೇದ್ ಮಾಡಮ್ಮ ತಾಯಿ. ಸರಿ, ಉತ್ತು ಸುತ್ತನ ಆ, ಕೈ ಮುಟ್ಟಿ ಎಲ್ಲನ ಹುಡ್ಕು. ಎಲ್ಲಿ ಒಂದ್ ಸ್ವಲ್ಪ ಗಟ್ಟಿಯಾಗಿರುತ್ತೆ ನೋಡು, ಒಂದ್ ಸ್ವಲ್ಪ ಟಣ್ ಟಣ್ ಅಂತ ಐತ್ ನೋಡು, ಅಲ್ಲೇನೆ ನಿಧಿ ಇರೋದಂತೆ. ಹ್ಮ್, ಶಾಸ್ತ್ರಿಗಳು ಹೇಳಿದಾರೆ ಹಂಗಂತನ.
ಹ್ಞೂ ಕಣಮ್ಮ, ಎಲ್ಲಿ ಯಾಕೆಂದ್ರೆ ಕಂಚಿನ ಬಿಂದಿಗೆಯಲ್ಲಿ ಅಂತೇನೆ. ಈ ಈ ಬಂಗಾರದ ನಾಣ್ಯಗಳು ಒಡವೆ ಎಲ್ಲನ ಕಂಚಿನ ಬಿಂದಿಗೆಗೆ ಇಕ್ಕಿ ಮುಚ್ಚಿ ಮಣ್ಣ ಊತಿರ್ತಾರಂತೆ ಉತ್ತುತ್ತಾಗೆ. ಹ್ಞೂ, ಅವು ಕಾಯ್ತಾ ಇರ್ತೈತೆ ಕಣಮ್ಮ ನಿಧಿನ, ಹುಷಾರು. ಅವಿಗೆ ಕಚ್ಚಿಬಿಟ್ಟಾತು ಆಮೇಲೆ ಕೈ ಮುಗಿ ಮೊದ್ಲು.
ಹ್ಞೂ ಸರಿ ಸರಿ ಆಯ್ತು, ಸುತ್ತ ಹುಡ್ಕು ಇಲ್ಲಿ ಸುತ್ತಮುತ್ತನ. ಹ್ಮ್
ಸರಿ ಆಯ್ತು ಕಣಮ್ಮ, ನಾನು ಈ ಕಡೆಯಿಂದ ಹುಡುಕ್ತೀನಿ, ನೀನು ಆ ಕಡೆಯಿಂದ ಹುಡುಕ್ಯಂಬ. ಹ್ಞೂ, ಎಲ್ಲಾದ್ರೂ ಕೈ ಹಿಂಗೆ ಬಡ್ದು ನೋಡು, ಠಣ್ ಠಣ್ ಅಂದ್ರೆ ಅಲ್ಲೇ ನಿಧಿ ಇರೋದು. ಹ್ಞೂ
ಹ್ಞೂ ಸರಿ ಸರಿ ಆಯ್ತು. ಇದೇನಪ್ಪ ಇದು, ಎಲ್ಲೋ ಟಣ್ ಟಣ್ ಎಂಬ ಶಬ್ದನೇ ಬರ್ತಾ ಇಲ್ಲ, ಎಷ್ಟು ಬಡಿದ್ರುನು ಯಾತೋ ಶಬ್ದ ಬಂದಂಗ ಆಗ್ತೈತಿ. ಹಾ, ಯಾತಿದು ಮಣ್ಣಿನ ಶಬ್ದ ಏನಪ್ಪ? ನಾಗ ನಾಗ, ಎಲ್ಲನ ಶಬ್ದ ಬಂತೇನು? ಇಲ್ಲಂತೂ ಎಲ್ಲೂ ಬತ್ತಾನೆ ಇಲ್ಲ ಕಣ, ಬರೇ ಕೈ ನೋವು ಆಗ್ತೈತೆ ಹೊರ್ತು ಶಬ್ದ ಮಾತ್ರ ಬರ್ತಾ ಇಲ್ಲ. ನಾಗ ನಾಗ ಎಲ್ಗೋದು? ಅಯ್ಯೋ ಅಯ್ಯೋ ದೇವ್ರೆ, ಇದೇನಪ್ಪ ನನ್ನ ಮಗ ಎಲ್ಗೋದ? ಅಯ್ಯೋ ಅಯ್ಯಯ್ಯೋ, ನನಗೆ ಭಯವಾದಂಗ ಆಗ್ತೈತೆ. ನಾಗ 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 ಎಲ್ಲೆಗೆ ಬಾರು.
ಲೇ ನಾಗ, ಎಲ್ಲಿಗೆ ಹೋದೋ? ನನಗೆ ಭಯವಾಗ್ತೈತಿ ಕಣೋ, ನನ್ನ ಒಬ್ಬಳೇ ಬಿಟ್ಟು ಎಲ್ಗೂ ಹೋಗ್ಬೇಡ್ವೋ. ಅಯ್ಯೋ ನಾಗ.
ಓ, ನಾನು ಇಲ್ಲೇ ಹುಡುಕ್ತಾ ಇದ್ದೀನಿ ಕಣಮ್ಮ, ಕತ್ಲಾಗ ಇದ್ದೀನಿ, ಕಾಣಿಸ್ತಾ ಇಲ್ಲ ಅಷ್ಟೇ ನಿನಗೆ. ಹಾ, ಅದ್ಯಾಕೆ ಹಂಗರಿಸ್ಕೊಂತ ಇದ್ಯಾ? ಇಲ್ಲೇನು ಯಾತು ದೆವ್ವ ಬರಲ್ಲ, ಸುಮ್ಮನೆ ಹುಡ್ಕತ್ ಕಲ್ಕ. ನಾನು ಇಲ್ಲೆಲ್ಲ ನೋಡ್ತಾ ಇದ್ದೀನಿ.
ಅಲ್ಲೇ ಇದೆಯಾ? ಅಯ್ಯೋ, ನನಗೆ ಬಾಯಿ ಹೋದಂಗಾತು ಕಣೋ. ನೀನು ಎತ್ಲಾಗ ಹೋದ ಏನ್ ಕತ್ತಿಯೋ ಏನೋ, ಏನಾಗ್ಬಿಟ್ಟೋ ಏನೋ ಅಂತೇಳಿ ಬಾಯಿ ಹೋದಂಗಾತು. ಅದಕ್ಕೆ ನನಗೆ <laughs> ಹೆದರಿಕೆ ಆಗಿ ಅರ್ಸ್ಕೊಂಬಿಟ್ಟೆ. ಇಲ್ಲೇ ಇದೆಯಾ ತಾನೇ? ಆ, ಹುಡ್ಕು ಹುಡ್ಕು ಜಲ್ ಜಲ್ದು. ಅಯ್ಯೋ, ಎಷ್ಟೊತ್ತಿ ಸಿಗುತ್ತಪ್ಪ ನಿಧಿ? ನಮ್ಗಂತೂ ಎಷ್ಟೊತ್ತಿ ಸಿಕ್ಕಿ ಆ ನಿಧಿನ ಮನೆಗೆ ತಗೊಂಡೋಗ್ತೀವೋ ಅನ್ನಿಸ್ತೈತಿ.
ಅಯ್ಯೋ, ಯಾಕಮ್ಮ ಹಂಗೆ ಪರದಾಡ್ತಾ ಇದ್ಯಾ? ಅಲ್ಲೆಲ್ಲ ಹುಡ್ಕೋಗ್ ಹೋಗಿ. ಹುತ್ತುತ್ತಾಗೆ ಅಂದ್ರೆ ಹುತ್ತುತ್ ಮಗಲಾಗೆ ಇರಲ್ಲ, ಒಂದ್ ಸ್ವಲ್ಪ ದೂರದಾಗೂ ಎಲ್ಲ ಇಕ್ಕಿರ್ತಾರೆ. ಹ್ಮ್, ನಿನಗೆ ಗೊತ್ತಾಗಲ್ಲ, ಶಾಸ್ತ್ರಗಳು ಹೇಳಿರ್ತಾನೆ. ಹುತ್ತದ ಸುತ್ತನ ಒಂದತ್ತಡಿ ಒಟ್ಟು ಹುಡುಕ್ರಿ, ಅಲ್ಲಿ ಎಲ್ಲಿ ಠಣ್ಣ ಅಂಬುತ್ತೋ ಅಲ್ಲೇ ಇರುತ್ತೆ ನಿಧಿ ಅಂತಾನ. ಹಾ, ಅದಕ್ಕೆ ನಾನು ಇಲ್ಲೆಲ್ಲ ಹುಡುಕ್ತಾ ಇದೀನಿ, ನೀನು ಹಂಗೆ ಬಡ್ಕೊಂತ ಇದೀಯ. ನಾನು ಎಲ್ಗೋ ಹೋಗಿದ್ದೀನಿ, ಏನೋ ಆಯ್ತು ನನಗೆ ಅಮ್ಮಂಗೆ. ಹ್ಮ್, ಹೋಗು, ಹುಡ್ಕೋಗ್ ಹೋಗಿ.
ಹ್ಞೂ, ಸರಿ ಸರಿ ಆಯ್ತು. ನೀನು ಮಾತಾಡ್ಸ್ಕೊಂಡೇ ಹುಡುಕ್ತಾ ಇರು, ನನಗೆ ಬಾಯಿ ಹೋದಂಗ ಆಗ್ತೈತಿ. ಎಲ್ಲಿಗೆ ಹೋದ ಏನೋ ಅಂತೇಳಿ ಈ ಕತ್ಲಾಗೆ. ಹ್ಮ್.
ಸರಿ ಆಯ್ತಮ್ಮ, ನಾನು ಈ ಕಡೆ ಹುಡುಕ್ತೀನಿ, ನೀನು ಆ ಕಡೆ ಹುಡ್ಕೋಗು. ತಿರ್ಗಾ ಬೆಳಕರ್ದ್ರೆ ಏನೂ ಇಲ್ಲ, ಜನಗಳೆಲ್ಲ ಬಂದ್ಬಿಡ್ತಾರೆ. ಹ್ಞೂ, ಹೋಗು ಹೋಗು. ಬೆಳಕರಿಯುವಷ್ಟೊತ್ತಿಗೆ ನಿಧಿ ಹುಡುಕಿ ನಾವು ದೊಗದು ತಾಂಡು ಹೋಗ್ಬಿಡ್ಬೇಕು, ಯಾರ ಕಣ್ಣಿಗೂ ಕಾಣಿಸ್ಕೊಂಬಂಗೆ. ಹ್ಞೂ, ಊರಿನ ಜನಗೆ ಯಾರಿಗಾದ್ರೂ ಗೊತ್ತಾದ್ರೆ ಏನೂ ಇಲ್ಲ. ಹ್ಞೂ, ಆಮೇಲೆ ನಮಗೆ ನಿಧಿನೂ ಇಲ್ಲ, ಎಂಥದ್ದು ಇಲ್ಲ.
ಹ್ಞೂ, ಸರಿ ಸರಿ ಆಯ್ತು, ಜಲ್ ಜಲ್ದಿ ಹುಡುಕು. ಯಪ್ಪ, ನನಗಂತೂ ಭಯವಾದಂಗಾಗಿತ್ತು. ನನ್ಗೆ ಒಂದು ಕ್ಷಣ ಹೊತ್ತು ನನ್ನ ಹೃದಯ ನಿಂತಂಗಾಗ್ಬಿಟ್ಟಿತ್ತು. ನನ್ನ ಮಗ ಏನಾದ್ನಪ್ಪ ಅಂತಾನ. ಸದ್ಯ ಇಲ್ಲೇ ಇದನಲ್ಲ. ಅಯ್ಯೋ, ಈ ನಿಧಿ ಹುಡ್ಕಕ್ಕೋಸ್ಕರನ ಎಷ್ಟೆಲ್ಲ ಕಷ್ಟ ಪಡ್ಬೇಕಪ್ಪ ನಾವು. ನಾಗಮ್ಮ ತಾಯಿ, ಎಲ್ಲಿ ಬಚ್ಚಿಕ್ಕಿದ್ಯಮ್ಮ ಆ ನಿಧಿನ? ಆದಷ್ಟು ಬೇಗ ನಮ್ಮ ಕಣ್ಣಿಗೆ ಬೀಳಂಗ್ ಮಾಡಮ್ಮ. ನಾಗ ನಾಗ, ಎಲ್ಲನ ಕಾಣ್ತೇನೋ? ಎಲ್ಲನ ಶಬ್ದ ಬಂತೇನೋ?
ಇಲ್ಲ ಕಣಮ್ಮ, ಇನ್ನ ಎಲ್ಲೂ ಕಾಣಿಸ್ತಾ ಇಲ್ಲ. ಒಂದ್ ಹತ್ತಡಿ ದೂರ ಹುಡುಕ್ರಿ, ಉತ್ತುತ್ ಸುತ್ತ ಅಂತ ಹೇಳ್ಯಾರಿ. ಉತ್ತುತ್ ಹತ್ರ ಇಂದನ ಹತ್ತಡಿ ಏ, ಸುತ್ತ ಹತ್ತಡಿ ಹುಡುಕ್ರಿ ಅಂತ ಹೇಳಿರೋದು ಶಾಸ್ತ್ರದಾಗೆ. ಅದಕ್ಕೆ ಹುಡುಕು.
ಹ್ಞೂ, ಸರಿ ಸರಿ, ಹುಡ್ಕು ಹುಡ್ಕು. ಯಪ್ಪ ನಾಗಮ್ಮ ತಾಯಿ, ಇನ್ನೊಂದ್ಸಲ ಉದ್ದುದ್ದಕ್ಕೆ ನಮಸ್ಕಾರ ಮಾಡ್ತೀನಿ. ನನಗೆ ಆದಷ್ಟು ಬೇಗ ನಿಧಿ ಎಲ್ಲೈತಿ ಅಂತೇಳಿ ಒಂದು ಸ್ವಲ್ಪ ಸುಳಿವು ಕೊಡು ತಾಯಿ. ನನಗೆ ಈ ಕತ್ಲಾಗೆ ಆ ನಿಧಿ ಹುಡುಕ್ತಾ ಹುಡುಕ್ತಾ ನನ್ನ ಜೀವನ ಎಲ್ಲಿ ಹೋಗ್ಬಿಡುತ್ತೋ ಅಂತ ಅಷ್ಟೊಂದು ಭಯವಾಗ್ತೈತಿ. ಅಯ್ಯಪ್ಪ, ಇದೇನಿದು ಅಮಾವಾಸ್ಯೆ ಕತ್ಲು ಇದ್ದಂಗೈತಿ. ನಾಗಮ್ಮ ತಾಯಿ, ನಮ್ಮ ಜೀವ ಬಲಿ ಕೊಡ್ಬೇಡಮ್ಮ ತಾಯಿ. ಯಾವ ತೊಂದ್ರೆನೂ ಆಗ್ದಂಗೆ ನಮಗೆ ನಿಧಿ ಸಿಗಂಗ್ ಮಾಡಮ್ಮ. ಎಲ್ಲೈತಿ ಅಂತ ಆದಷ್ಟು ಬೇಗ ಕುರು ತೋರ್ಸ್ಕೊಡಮ್ಮ. ಅಯ್ಯೋ, ನನಗೀಗ್ಲೇನೆ ಜೀವನೇ ಹೋದಂಗೆ ಆಗ್ತೈತಿ. ಹ್ಞೂ, ಅಷ್ಟೊಂದು ಭಯ ಆಗ್ತೈತಿ ಯಾಕನ ನನಗೆ. ಯಪ್ಪ, ಹೋಗ್ಬಿಡ್ಲಾ ಇಲ್ಲಿಂದನ ನಾಗನ್ ಕರ್ಕೊಂಡು? ಯಾಕೋ ಭಯವಾದಂಗೆ ಆಗ್ತೈತಿ. ನಿಧಿ ಸಿಗುತ್ತೋ ಇಲ್ವೋ? ಇಲ್ಲ ಇಲ್ಲ, ಏನಾದ್ರೂ ಆಗ್ಲಿ, ಜೀವ ಹೋದ್ರೂ ಪರವಾಗಿಲ್ಲ, ನಿಧಿ ಹುಡ್ಕಕ್ಕಂತೇಳಿ ಬಂದಿದೀವಿ, ಹುಡ್ಕೊಂಡು ಹೋಗ್ಲೇಬೇಕು. ಹ್ಞೂ, ಬರೋ ಅದೃಷ್ಟನ ನಾನು ಯಾಕೆ ಕಾಲಾಗೋದಿಲ್ಲ ಹೇಳು. ಆ ನಾಗಮ್ಮ ತಾಯಿ, ನಿನ್ನ ಮೇಲೆ ಭಾರ ಹಾಕಿ ನಾವಿವತ್ತು ಜೀವ ಕೈಯಾಗ ಹಿಡ್ಕೊಂಡು ನಿಧಿ ಹುಡುಕ್ತಾ ಇದೀವಿ. ನೀನೇ ನಮ್ಮ ಜೀವ ಕಾಪಾಡ್ಬೇಕಮ್ಮ ತಾಯಿ. ನಾಗ ನಾಗ ಬಂದೇನೋ?
ಯಮ್ಮೋಯ್, ಹುಡುಕ್ತಾ ಇದೀನಿ ನಾನು. ಅದು ಯಾಕಂಗ್ ಬಡ್ಕಂತೀಯ? ನಾನು ಇಲ್ಲೇ ಇದ್ದೀನಿ, ನೀನು ಬಿಟ್ಟು ಎಲ್ಗೂ ಹೋಗಲ್ಲ. ಹ್ಮ್, ನಾಗ ನಾಗ ಅಂತ ಅರಿಸ್ಕೊಂತೀಯಲ್ಲ, ಸುಮ್ಮನೆ ಹುಡುಕು.
ಅಲ್ವೋ, ಉತ್ತದ್ದು ಮಗಲಾಗ ಹುಡುಕ್ತೆ ನೀನು? ಹಾ.
ಏ, ಉತ್ತದ ಮಗಲಾಗೆ ಇನ್ ಎಲ್ಲಿರುತ್ತಮ್ಮ? ದೂರ ಇಕ್ಕಿರ್ತಾನಂತ ದೂರ ಹುಡುಕ್ತಾ ಇದೀನಿ. ನೀನು ಉತ್ತದ ಮಗಲಾಗೆ ನೋಡು ನೋಡು, ಅದಲ್ಲಿ ಅಲ್ಲೇನಾದ್ರೂ ಸಿಗುತ್ತೇನೋ.
ಸರಿ ಇರಪ್ಪ, ನೋಡ್ತೀನಿ. ಮೊದ್ಲು ಉತ್ತದ ಮಗ್ಲಾಗ ನೋಡ್ಬೇಕು ಕಣೋ, ಆಮೇಲೆ ದೂರ ಹುಡುಕ್ಬೇಕು. ಇವನಬ್ಬ ಆಟ್ ದೂರ ಹೋಗ್ಯಾನ ಆಲೇನಿ. ಎಲ್ಲೂ ಕಾಣಿಸ್ತಾ ಇಲ್ವಲ್ಲಪ್ಪ.
ಏನೋ ಶಬ್ದ ಬರಂಗೈತೆ. ಆ ಏನೋ ಟಣ್ ಅಂದಂಗಾತು. ಹಾ ನಾಗ ನಾಗ ಬಾರೋ ಇಲ್ಲಿ, ಬಾರೋ ಇಲ್ಲಿ, ಇಲ್ಲೇನೋ ಶಬ್ದ ಬತ್ತೈತೆ ಬಡದ್ರೆ.
ಶಬ್ದನ? ಎಲ್ಲಮ್ಮ ಎಲ್ಲಮ್ಮ?
ಇಲ್ಲ ಕಣೋ, ಇಲ್ಲೇನೆ. ನಾನು ಹಿಂಗೆ ಕೈಯಾಗ ಹಿಂಗೆ ಅಂದಾಗ ಅದೇನೋ ಒಂಥರ ಶಬ್ದ ಬಂದಂಗಾತು. ಒಂಥರ ಇದು ಸ್ಟೀಲಿನ ಕೊಳಗ ಶಬ್ದ ಬರಲ್ಲ ಹಂಗೆ.
ಹೌದಾ? ಇನ್ನೊಂದ್ಸಲ ಕೈಯಾಗ ಹಿಂಗನ್ನು ನೋಡೋಣ ಅದಲ್ಲಿ. ಕಣಮ್ಮ, ಏನೋ ಶಬ್ದ ಬತ್ತೈತಿ, ಹಂಗಾದ್ರೆ ನಿಧಿ ಇಲ್ಲೇ ಇರ್ಬೇಕು ಅನ್ಸುತ್ತೆ. ಹ್ಮ್
ಅದೇನು ನಾಗ ಇರ್ಬೋದು ನೋಡ್ದ, ಎಲ್ಲ ಕಡೆನೂ ಈ ತರ ಶಬ್ದ ಬರ್ತಾ ಇರ್ಲಿಲ್ಲ, ಬ್ಯಾರೆ ತರ ಬರೋದು. ಇಲ್ಲಿ ನೋಡು ಹೆಂಗ್ ಶಬ್ದ ಬತ್ತೈತಿ. ಹ್ಞೂ ಹಂಗಾದ್ರೆ ಗ್ಯಾರಂಟಿ ಇಲ್ಲೇ ಇರೋದು. ಹೋಗು ಹಾರೆಕೋಲು ಚೆಲ್ಕೆ ತಾಂಬರೋಗು, ಇಲ್ಲಿ ದೊಗ್ದು ಬಿಡೋಣ, ಇಲ್ಲಿ ನಮ್ಗೆ ನಿಧಿ ಸಿಕ್ಕೇ ಸಿಗುತ್ತೆ.
ಸರಿಯಮ್ಮ, ಇಲ್ಲೇ ದೊಗ್ಗೇನ ಇರು. ಹ್ಮ್
ಹೋಗು ಹಾರೆಕೋಲು ಚೆಲ್ಕೆ ತಾಂಬ ಹೋಗು, ನಿಂದಾಗಿ ನಾನು ಮಣ್ಣೆಲ್ಲ ತೆಗ್ದಾಕ್ತೀನಿ ಜಲ್ ಜಲ್ದು. ತಿರ್ಗಾ ಬೆಳಕರದ್ರೆ ಆಮೇಲೆ ಯಾರನ್ನ ಬಂದ್ಬಿಡ್ತಾರೆ ನಮ್ಮೂರರು.
ಹ್ಞೂ ಸರಿ ಸರಿ ಆಯ್ತು, ದೊಗಿತೀನಿ ಇರು ತಗೊಂಬಂದು.
ಆಹಾ ಆಹಾ, ನಿಧಿ ನಿಧಿ ಇಲ್ಲೇ ಇದೆಯೇನಮ್ಮ. ಅಮ್ಮ ತಾಯೇ, ನಮಗೊಲಿದ್ ಬಾರಮ್ಮ ತಾಯೇ. ಅಯ್ಯೋ ಅಯ್ಯೋ, ಎಷ್ಟೊತ್ತಿಗೆ ನಿಧಿ ನೋಡ್ತೀನೋ ಅನ್ನಿಸ್ತೈತಿ.
ಅಮ್ಮ ಯಮ್ಮ, ಇದ್ಯಾಕಮ್ಮ ಇಲ್ಲೇ ಮನೆ ಕೇಳಿದ್ಯಾ? ಎದಳು ಎದಳು, ಜಲ್ ಜಲ್ ದೊಗ್ಯಾನ, ಆರೆ ಕೋಲು ಚೆಲ್ಕೆ ತಂದಿದ್ದೀನಿ, ಎದಳಮ್ಮ ಯಾಕೆ?
ಅಯ್ಯೋ ಬುಸ್ ಬುಸ್ನಾಗ ಜಲ್ ಜಲ್ ದೊಗ್ಯೋ ಕೊಡೋ ಇಲ್ಲಿ, ನಾನು ಚೆಲಿಕೆ ತಕೊಂಡು ಮಣ್ಣು ತೆಗ್ದಾಕ್ತೀನಿ. ನಿನ್ ಮಣ್ಣಾಗಿ ಜಲ್ ಜಲ್ ಗುಂಡಿ ತಗೊಟ್ಕೊಡು.
ತಗ ನಿನ್ ಚೆಲ್ಕೆನ, ನಾನು ದೊಗಿತೀನಿ.
ಹುಷಾರು ಕಣೋ, ನನಗೆ ಆಮೇಲೆ ತಲೆಗಿಲಿಗೆ ಹಾಕಿಯಾ ಕತ್ಲ ಕಾಣ್ದಲ್ಲ ಕಾಣ್ಲಿಲ್ಲ ಅಂತಾನ. ಇರು, ಮಣ್ಣೆಲ್ಲ ತೆಗಿತೀನಿ.
ಅಮ್ಮ ಸುಸ್ತಾಗ್ತೈತೆ.
ಒಂದು ಗಂಟೆಯ ನಂತರ. ಅಯ್ಯಪ್ಪ ಸುಸ್ತಾಗೋಯ್ತು ಕಣ ಬಸ್ ಬಸ್ನಾಗ. ಎಲ್ಲೋ ಎಲ್ಲೈತೋ ನಿಧಿ ನನ್ನ. ಅಯ್ಯೋ ದೇವ್ರೇ, ನನ್ನ ಕೈಲಿ ಆಗ್ತಿಲ್ಲಪ್ಪ. ಸೊಂಟ ಬಿದ್ದೋತು, ಕೈ ಕಾಲು ಕೈ ಅಂತೂ ಯಮ್ಮ ಎತ್ತಕ್ಕಾಗ್ತಿಲ್ಲ, ಅಷ್ಟೊಂದು ಸುಸ್ತಾಗ್ತೈತೆ.
ಮೋಯ್, ಈ ಕಡೆಗೆ ಬಾಯಿಲಿ, ನಾನು ಒಂದ್ ಸ್ವಲ್ಪ ಮಣ್ಣೆಲ್ಲ ವಾರ್ ಮಾಡಿ ನೋಡ್ತೀನಿ. ಹ್ಮ್
ಹೋಗ್ ನೋಡಪ್ಪ, ಇನ್ನೊಂದು ಏಟ್ ಹಾಕು ಅದಿಲ್ಲಿ. ಎಲ್ಲ ನಾನ ಜೋರಾಗಿ ಟಮ್ಮಣ್ಣ ಹಂಬುತ್ತೇನೋ ನೋಡೋಣ ಅದಿಲ್ಲಿ. ಯಾವ್ದಾನ ಕಂಚಿನ ಬಿನ್ಗೆ ಇದ್ರೆ ನನಗಂತೂ ಆಗಲ್ಲ, ಇನ್ಮೇಲೆ ತೆಗಿಯಕ್ಕಾಗಲ್ಲಪ್ಪ. ಅಯ್ಯಪ್ಪ ಸುಸ್ತಾಗ್ತೈತೆ. ಆಗ ಏನೋ ಶಬ್ದ ಬಂತು ಕಣೋ. ಆರೆ ಕೊಲತ್ಲಾಗೆ ಪಕ್ಕದಾಗ ಹಾಕಿ ಬಗ್ಗಿ ಒಂದಿಷ್ಟು ಕೈಯಾಗೆ ಹಿಂಗ್ ಮಣ್ಣೆಲ್ಲ ಹಿಂಗ್ ವಾರ್ ಮಾಡು ನೋಡೋಣ, ಸಿಗುತ್ತೇನೋ.
ಹ್ಞೂ ಸರಿ ಸರಿ ಇರಮ್ಮ, ನೋಡ್ತೀನಿ. ಹಾ ಇಲ್ಲಿ ಆತ ತಡಕ್ತೈತೆ ಕಣಮ್ಮ ಬಿಂದಿಗೆ ಅಂತದು.
ಹೌದೇನು? ಅದೇ ನಿಧಿ ಇರ್ಬೇಕು. ಸರಿಯಾಗಿ ಮಣ್ಣೆಲ್ಲನ ವಾರ್ ಮಾಡು, ವಾರ್ ಮಾಡು, ಮ್ಯಾಕ್ ಬರುತ್ತೆ.
ಅಮ್ಮ ಬಂತು ಕಣಮ್ಮ ನಿಧಿ, ನಿಧಿ ಸಿಕ್ತು ಅಮ್ಮ, ನಮಗೆ ನಿಧಿ ಸಿಕ್ತು.
ಹೌದೇನೋ ನಾಗ? ಅಮ್ಮ ನಾಗಮ್ ತಾಯಿ ನಮ್ಮನ್ ಕೈ ಬಿಡ್ಲಿಲ್ಲ. ತಗೊಂಬರೋ ಜಲ್ದಿ ಇತ್ಲಾಗೆ ತಗೊಂಬಾ ಜಲ್ದು, ಮ್ಯಾಕ್ ತಾಂಬ ನೋಡೋಣ ಅದ್ರಾಗ ಏನೈತೆ ಅಂತ ತೆಗ್ದು.
ಸರಿ ಸರಿ ಇರು, ಇಟ್ಕೊಂತೀನಿ. ಯಪ್ಪ ಏನ್ ಭಾರ ಐತಿದು, ಎತ್ತಕ್ಕಾಗ್ತಿಲ್ಲ.
ನಿಧಾನಕ್ಕೆ ಎತ್ಕೆಂಬ ಬಾರಲ್ಲ ನಾಗ. ಹ್ಮ್ ಗಂಡು ಹುಡ್ಗಾಗಿ ಬಿಂದಿಗೆ ಒಂದ್ ಎತ್ತಕ್ಕಾಗಲ್ಲ, ಎತ್ಕೆಂಬ. ಹ್ಮ್.
ಕುಯ್ಕು ನಿಧಾನಕ್ಕೆ ಅದ್ರ ಮೇಲಿರೋ ಪಿಲೇಟ್ ತೆಗಿ ನೋಡೋಣ ಒಳಗೆ ಏನೈತೆ ಅಂತಾನ.
ಅಮ್ಮ, ಬಂಗಾರದ ನಾಣ್ಯಗಳಿದಾವ ಕಣಮ್ಮ ಈ ಬಿಂಕೆಗೆ. ಅಯ್ಯೋ ಯಮ್ಮ, ಕೊನೆಗೂ ನಮ್ಮ ಪ್ರಯತ್ನ ವ್ಯರ್ಥ ಆಗ್ಲಿಲ್ಲ ಕಣಮ್ಮ, ನಮಗೆ ನಿಧಿ ಸಿಕ್ಕೇ ಬಿಡ್ತು. ಆ ನಾಗಮ್ಮ ತಾಯಿಗೆ ಎಷ್ಟು ನಮಸ್ಕಾರ ಹೇಳಿದ್ರು ಸಾಲಲ್ಲ ನಾವು. ಹ್ಞೂ ತಗಳಮ್ಮ, ಓದ್ಕೊಂಡ್ ನಡಿ ಹೋಗೋಣ ಜಲ್ದು, ಯಾರಾದ್ರೂ ಬರೋದ್ಕು ಮೊದ್ಲು.
ಅಯ್ಯಯ್ಯೋ, ನಾನು ಇಷ್ಟೊಂದು ಅದೃಷ್ಟವಂತೆ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣನಾಗ ಇಷ್ಟು ದಿನನ. ಹ್ಮ್ ಅಯ್ಯಯ್ಯೋ, ಇನ್ನೊಂದ್ಸಲ ಕೈ ಮುಗ್ದು ನಡಿಯೋ, ತಲೆ ಮೇಲೆ ಕೂತ್ಕೊಂಡು ನಡಿ, ಜಲ್ದ್ ಹೋಗೋಣ, ಯಾರನ್ನ ಬಂದ್ಕಿಂದಾರು ಆಮೇಲೆ. ಚು ಆ ಪಿಲೇಟ ಇನ್ನೇನ್ ನೋಡಿವಲ್ಲ, ಅದ್ರಾಗಿರೋದ್ ಬಂಗಾರದ ನಾಣ್ಯಗಳೇನಿ. ಹ್ಞೂ ಮುಚ್ಚಾದ್ನ ಮುಚ್ಚಿ ಹೊತ್ಕೊಂಡು ನಡಿ ನಡಿ ನಡಿ. ನನ್ನ ನಾಗಮ್ ತಾಯಿ ಕೈ ಮುಗ್ದು ಬತ್ತಿ ನಿನ್ನಿಂದನೇ. ನಡಿ ಸೀದಾನ, ಮಾತಾಡ್ಬೇಡ, ಸಪ್ಪಳಿಲ್ದಂಗೆ ಹೋಗ್ಬೇಕು. ಮಾ ತಾಯಿ, ನಿನಗೆ ಕೋಟಿ ಕೋಟಿ ನಮಸ್ಕಾರ ಕಣಮ್ಮ ತಾಯಿ. ದಿನ ಎದ್ದಾಗ ಬೈನಾಗ ಬಂದು ನಿನ್ಗೆ ನಮಸ್ಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತೀನಮ್ಮ. ಹ್ಞೂ ನನ್ನ ಜೀವನದಲ್ಲೂ ಹಿಂಗೆ ಅದೃಷ್ಟ ಬರುತ್ತೆ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ. ಹೆಂಗೋ ನಿಂದಯಿಂದ ನಾನು ಇವತ್ತು ನಾಳೆಯಿಂದನೇ ಈಗ್ಲಿಂದನೇ ಸಾವ್ಕಾರ ಸಾಕಮ್ಮ ಆಗ್ತಾ ಇದ್ದೀನಿ. ಹ್ಞೂ ಅದೆಲ್ಲ ನಿನ್ನಿಂದನೇ ತಾಯಿ. ಕೋಟಿ ನಮಸ್ಕಾರ. ಬತ್ತೀವಮ್ಮ ತಾಯಿ.